ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಸರ್, ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಮಹೀಂದ್ರ ಕ್ವಾಂಟೊ.
ಮಹೀಂದ್ರ ಕ್ವಾಂಟೋನಾ?
ಹೌದು.
Okay, model sir?
Model 2013.
Owner?
Second.
Okay, running ಎಲ್ಲ ಎಷ್ಟಾಗೈತೆ ರೀ ಸರ್?
Running 1.30 sir.
Okay, tyre condition ಹೆಂಗೈತೆ ರೀ ಮುಂದ್ಗಡೆ ಹಿಂದ್ಗಡೆ ಸ್ಟೆಪ್ನಿ?
ಟೈರ್ ಕಂಡೀಷನ್ ಎಲ್ಲ 70% ಸರ್.
ಓಕೆ, ರನ್ನಿಂಗ್ ಎಷ್ಟಾಗೈತೆ ರೀ ಸರ್?
1.30.
1,30,000 ಆಗೈತೆ ಅಂದ್ರಿ?
ಹಾಂ, ಹೌದು ಹೌದು ಹೌದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ರೀ, FC, insurance?
ಎಲ್ಲ ರನ್ನಿಂಗ್, ಎಲ್ಲ ರನ್ನಿಂಗ್ ಇದೆ.
ಓಕೆ, ಹೆಲ್ಮೆಟ್ ಐತೆ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಒಂದು 2-3 ತಿಂಗಳು ಇರ್ಬೇಕು ಸರ್.
ಓಕೆ ಸರ್, ಗಾಡಿ ಆಕ್ಸಿಡೆಂಟು ರೀಪೇಂಟು ಅಂತ ಕೆಲಸ ಟಿಂಕ್ರಿಂಗ್ ಕೆಲಸ ಏನಾರು ಆಗಿದೆಯಾ?
ಹಾಂ, ಎಲ್ಲ ಆಗಿದೆ ಸರ್. ಎಲ್ಲ ಇದು ಕೆಲಸ ಏನಾಗಿಲ್ಲ, ಇದು ಅಂಥದ್ದು ಏನಾಗಲಿಲ್ಲ, ಕೆಲಸ ಸೂಪರ್ ಇದೆ.
ಎಲ್ಲ ಆಗಿದೆ. ಹಾಂ ಹಾಂ. ಓಕೆ, ಆಕ್ಸಿಡೆಂಟು ರೀಪೇಂಟು ಈ ಥರ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಅಂಥದ್ದು ಏನಾಗಿಲ್ಲ, ಅಂಥದ್ದು ಏನಾಗಿಲ್ಲ.
ಹ್ಞೂ ಹ್ಞೂ. ಓಕೆ ಸರ್.
ಭಾಳ ಚೆನ್ನಾಗಿದೆ ಗಾಡಿ.
ಓಕೆ, ರೀಪೇಂಟ್ ಆಗಿಲ್ಲ ಗಾಡಿಗೆ?
ಹೌದೌದು, ಏನಾಗಿಲ್ಲ.
ಓಕೆ ಸರ್, ಡಾಕ್ಯುಮೆಂಟ್ಸು ರನ್ನಿಂಗ್ ಐತೆ ಅಂದರೆ FC, insurance, ಹೌದಾ?
ಹೌದೌದು, ನಾನು ಸರ್ವಿಸ್ ಎಲ್ಲ ಆಗಿದೆ ಹೇಳಿದ್ದು ನಾನು, ಎಲ್ಲ ಕೆಲಸ ಆಗಿದೆ ಅಂತ ಆ ಥರ.
Okay okay, interior?
ಹ್ಞೂ. Interior ಎಲ್ಲ ಬರ್ತದೆ ಸರ್ ಇದರಲ್ಲಿ, AC, power steering, power window, music system ಎಲ್ಲ ಬರುತ್ತೆ.
ಹ್ಞೂ okay. ಹಾಂ ಹಾಂ. ಓಕೆ ಸರ್, ಮೈಲೇಜ್ ಏನು ಕೊಡ್ತೈತ್ರಿ ಸರ್?
ಮೈಲೇಜ್ ಇದು 20 ಸರ್, ಡೀಸೆಲ್ ಗಾಡಿ.
ಹ್ಞೂ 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 ಡೀಸೆಲ್ ವೇರಿಯಂಟಾ?
ಹಾಂ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಬಂದದ್ದು ಮಾತ್ರ.
ಹ್ಞೂ ಹ್ಞೂ ಮತ್ತು ಓಕೆ ಓಕೆ, ಮತ್ತು ಇಂಜನ್ ಕಂಡೀಷನ್ ಹೆಂಗೈತೆ ರೀ ಸರ್?
ಸ್ಮೂತ್ ಇದೆ.
ಸ್ಮೂತಾಗಿದೆಯಾ?
ಹಾಂ.
ಓಕೆ, ಇವಾಗ ರೇಟ್ ಏನು ಆಗುತ್ತೆ ಸರ್ ಇದಕ್ಕೆ?
ರೇಟ್ 3.5.
3,50,000 ಹೇಳತ್ತೀರಾ?
ಹೌದು.
ಹಾಂ, ಕೊಡೋ ರೇಟ್ ಏನಾದ್ರಿ ಸರ್?
ಕೊಡೋ ರೇಟ್ ಒಂದು 3.35 ಬಂದರೆ ಕೊಡು ಸರ್.
3.35.
ಹಾಂ.
ಹ್ಞೂ ಹ್ಞೂ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತಾ?
ಹಾಂ, ಸ್ವಲ್ಪ ಬಂದರೆ ಹೆಚ್ಚು ಕಮ್ಮಿ ಮಾಡುವ, ಬರಲಿ.
ಓಕೆ, ತಮ್ಮ ಲೊಕೇಶನ್ನು?
ಹಾಂ, ಉಪ್ಪಿನಂಗಡಿ ಸರ್, ಟೌನ್.
ಓಕೆ, ಇದೇನಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನೋಡಿ ಕೊಡಿ ಸರ್, ಓಕೆನಾ?
Okay okay.
Okay okay, thank you sir.
ಹಾಂ.